ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಭುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಾತ್ಮ ಶ್ರೀರಾಮ ತಾನು ಪರಂಧಾಮ ಯಾತ್ರೆಗೆ ಹೋದ. ಅವನ ಜೊತೆಗೆ ಬಂದಂತಹ ಎಲ್ಲ ದೇವಾನುದೇವತೆಗಳು ಕೂಡ ಹೋದರು. ಮುಂದೆ ಬ್ರಹ್ಮದೇವರು ಹೇಳ್ತಾರೆ, ಪರಮಾತ್ಮ ನಾನು ನಿನ್ನ ಅಪ್ಪಣೆಯಂತೆ ದಶರಥನಿಗೆ ಉತ್ತಮವಾದಂತಹ ಲೋಕವನ್ನ ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ನಿನ್ನ ತಾಯಂದಿರಿಗೂ ಉತ್ತಮ ಲೋಕ ಕೊಟ್ಟಿದ್ದೇನೆ. ಅನರ್ಹಾಯ ತ್ವಯಾಜ್ಞಪ್ತ ಕೈಕೇಯ ಅಪಿ ಸದ್ಗತಿ ಅಂತ. ವಾಸ್ತವಿಕವಾಗಿ ಅವಳು ಅನರ್ಹಳು, ಅರ್ಥಾತ್ ಉತ್ತಮ ಲೋಕ ಅವಳಿಗೆ ಸಿಗಬಾರದು. ಆದರೂ ಕೂಡ ನೀನು ಆಜ್ಞೆ ಮಾಡಿದಿ ಎನ್ನುವಂತಹ ಕಾರಣದಿಂದಾಗಿ ಅವಳಿಗೆ ಉತ್ತಮ ಲೋಕಗಳನ್ನ ಕೊಟ್ಟಿದ್ದೇನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಂದು ತೊಂಬತ್ತಾರನೇ ಶ್ಲೋಕದಿಂದ ಪ್ರಾರಂಭ ಆಗುತ್ತೆ. ಸೂತ್ವಾತು ಭರತಂ ನೈಷ ಗಚ್ಛೇತ ನಿರಯಾನಿತಿ ತಥಾಪಿ ಸಾ ಯದಾವೇಶಾತ್ ಚಕಾರ ತ್ವಯ್ಯಶೋಭನಂ. ನಿಕೃತಿರ್ನಾಮ ಸಾ ಕ್ಷಿಪ್ತ ಮಯಾ ತಮಸಿ ಶಾಶ್ವತೆ ಕೈಕೇಯೀತು ಚಲಾನ್ ಲೋಕಾನ್ ಪ್ರಾಪ್ತ ನೈವಾಚಲಾನ್ ಕ್ವಚಿತ್. ಪಶ್ಚಾತ್ ಭಕ್ತಿಮತೀ ಯಸ್ಮಾತ್ ತ್ವಯಿ ಸಾ ಯುಕ್ತಮೇವ ತತ್ ಮಂತರಾತು ತಮಸ್ ತಮಸ್ಯಂಧೆ ಪಾತಿತಾ ದುಷ್ಟಚಾರಿಣಿ.
ಪದಚ್ಛೇದ. ಸೂತ್ವ ತು ಭರತಂ ನ ಏಷಾ ಗಚ್ಚೇತ ನಿರಯಾನ್ ಇತಿ ತಥಾ ಅಪಿ ಸಾ ಯದಾವೇಶಾತ್ ಚಕಾರ ತ್ವಯಿ ಅಶೋಭನಂ ನಿಕೃತಿಃ ನಾಮ ಸಾ ಕ್ಷಿಪ್ತ ಮಯಾ ತಮಸಿ ಶಾಶ್ವತೆ ಕೈಕೇಯಿ ತು ಚಲಾನ್ ಲೋಕಾನ್ ಪ್ರಾಪ್ತ ನ ಏವ ಅಚಲಾನ್ ಕ್ವಚಿತ್ ಪಶ್ಚಾತ್ ಭಕ್ತಿಮತಿ ಯಸ್ಮಾತ್ ತ್ವಯಿ ಸಾ ಯುಕ್ತಂ ಏವ ತತ್ ಮಂಥರಾ ತು ತಮಸಿ ಅಂಧೆ ಪಾತಿತ ದುಷ್ಟಚಾರಿಣಿ. ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು, ತ್ವಯಾಜ್ಞಪ್ತ ಕೈಕೇಯಾಪಿ ಸದ್ಗತಿ, ನಿನ್ನ ಆಜ್ಞೆಯಿಂದ ನಾನೇನ್ ಮಾಡಿದೆ, ಕೈಕೇಯಿಗೂ ಕೂಡ ಆ ಉತ್ತಮವಾದ ಗತಿಯನ್ನು ಕೊಟ್ಟೆ ಅಂತ. ಏನು ಆಜ್ಞೆ, ಯಾವ್ದಕ್ಕೋಸ್ಕರ ಆಜ್ಞೆ ಮಾಡಿದ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೂತ್ವಾತು ಭರತಂ ನೈಷ ಗಚ್ಚೇನ ನಿರಯ ರೀತಿ ಅಂತ. ಅವಳಿಗೆ ಯಾಕೆ ನರಕಕ್ಕೆ ಹೋಗ್ಬಾರ್ದು ಅಂದ್ರೆ, ಭರತನಂತಹ ಮಗನನ್ನು ಕೊಟ್ಟಿದ್ದಕ್ಕೋಸ್ಕರ ಅವಳು ನಿರಯ, ನಿರಯ ಅಂದ್ರೆ ಆ ನರಕ ಅಂತ. ಭರತನಂತಹ ಮಗನನ್ನ ಸೂತ್ವ ಹಡೆದಕ್ಕೋಸ್ಕರ ಅವಳೇನಾಗ್ಬಾರ್ದು, ನರಕಕ್ಕೆ ಹೋಗ್ಬಾರ್ದು ಅಂತ. ಹಾಗಾಗಿ ಮಕ್ಕಳು ಚೆನ್ನಾಗಿ ಸಾತ್ವಿಕರಾಗಿ ಜೀವನ ಮಾಡಿದರೆ ಅದರಿಂದ ತಂದೆ ತಾಯಿಗಳ ಉದ್ಧಾರವೂ ಆಗುತ್ತೆ, ಅವರ ಉದ್ಧಾರವೂ ಆಗುತ್ತೆ. ಅದೇ ಮಕ್ಕಳು ದುಷ್ಟರಾಗಿ ಸಮಾಜ ಘಾತುಕರಾಗಿ ನಡೆದುಕೊಂಡರೆ ಅದರಿಂದಲ ಅವರ ಅಧಪಾತವೂ ಆಗುತ್ತೆ. ಅಂತಹ ದುಷ್ಟ ಮಕ್ಕಳನ್ನ ಸಮಾಜಕ್ಕೆ ಕೊಟ್ಟಂತಹ ಅವರ ತಂದೆ ತಾಯಿಗಳ ಅಧಪಾತವೂ ಆಗುತ್ತೆ. ಅದಕ್ಕೋಸ್ಕರನೇ ನಾವು ಕೃಷ್ಣಾಮೃತ ಮಹಾರ್ಣವ ಪಾಠದಲ್ಲಿ ಕೇಳಿದ್ವಿ ಒಂದು ಮಾತನ್ನ, ಆಸ್ಫೋಟಯಂತಿ ಪಿತರಃ ಪ್ರಣೃತ್ಯಂತಿ ಪಿತಾಮಹಾಃ ವೈಷ್ಣವೋಸ್ಮತ್ ಕುಲೇ ಜಾತಃ ಸನಃ ಸಂತಾರಯಿಷ್ಯತಿ ಅಂತ. ಒಬ್ಬ ಸದ್ವೈಷ್ಣವನಾದಂತಹ ಸಾತ್ವಿಕನಾದಂತಹ ಒಂದು ಸಂತಾನ ಮನೆಯಲ್ಲಿ ಹುಟ್ಟಿದರೆ ಅವನ ಹಿಂದೆ ಸತ್ತಂತಹ ಅರ್ಥಾತ್ ತಾತ ಮುತ್ತಾತಂದಿರೆಲ್ಲರೂ ಕೂಡ ಭಾರಿ ಭಾರಿಯಾಗಿ ಆ ನೃತ್ಯ ಮಾಡ್ತಾರೆ ಅಂತೆ, ಸಂತೋಷಗೊಳ್ತಾರೆ ಅಂತೆ. ಯಾಕೆಂದ್ರೆ ಒಬ್ಬ ಸಾತ್ವಿಕ ವ್ಯಕ್ತಿ ನಮ್ಮ ನಮ್ಮ ವಂಶದಲ್ಲಿ ಹುಟ್ಟಿದ್ದಾನೆ, ಆ ವ್ಯಕ್ತಿ ಸಾತ್ವಿಕ ಕಾರ್ಯಗಳನ್ನು ಮಾಡಿ ನಾಲ್ಕಾರು ಜನರಿಗೆ ಉಪಯೋಗವಾಗುವಂತ ಕಾರ್ಯಗಳನ್ನು ಮಾಡಿ, ದೇವ ಕಾರ್ಯಗಳನ್ನು ಮಾಡಿ ಪುಣ್ಯ ಸಂಪಾದನೆ ಮಾಡ್ತಾನೆ. ಆ ಪುಣ್ಯದಿಂದ ಏನಾಗುತ್ತೆ, ನಮ್ಮ ಉದ್ಧಾರ ಆಗುತ್ತೆ ಅಂತ ನಮ್ಮ ಹಿರಿಯರು, ಗತಿಸಿ ಹೋದಂತಹ ಹಿರಿಯರು ಸಂತೋಷ ಪಡ್ತಾರೆ ಅಂತ ಕೃಷ್ಣಾರ್ಥ ಮಹಾರ್ಣವದಲ್ಲಿ ಆಚಾರ್ಯ ಮಧ್ವರು ಹೇಳ್ತಾರೆ. ಹಾಗೆ ಕೈಕೇಯಿ ವಾಸ್ತವಿಕವಾಗಿ ಹೇಳೋದು ಸ್ವಭಾವತಃ ದುಷ್ಟಳಲ್ಲ, ಮುಂದೆ ಅದನ್ನು ಹೇಳ್ತಾರೆ. ನಿಕೃತಿಯ ಒಂದು ಆವೇಶ ಮತ್ತು ಮಂಥರೆಯ ಕೆಟ್ಟ ಉಪದೇಶ, ಇದರಿಂದಾಗಿ ಅವಳು ಆ ರೀತಿ ಆದ್ಲು ಅಂತ. ಆದ್ರೂ ಕೂಡ ತಪ್ಪಂತೂ ತಪ್ಪೇ ಮಾಡಿದ್ದವಳು. ಹಾಗಿದ್ದರೂ ಕೂಡ ಭರತನಂತಹ ಸದ್ವೈಷ್ಣವನಾದಂತಹ ಪರಮಾತ್ಮನ ಭಕ್ತನಾದಂತಹ ಮತ್ತು ಅತ್ಯಂತ ಸಾತ್ವಿಕ, ಪರಮ ಸಾತ್ವಿಕ, ತಾನಾಗಿಯೇ ರಾಜ್ಯಲಕ್ಷ್ಮಿ ಒಲಿದು ಬಂದರೂ ಕೂಡ ಅದನ್ನು ತ್ಯಾಗ ಮಾಡಿ ಹದಿನಾಲ್ಕು ವರ್ಷಗಳ ಕಾಲ ರಾಮ ಯಾವ ರೀತಿಯಾಗಿ ಕಾಡಿನಲ್ಲಿ ಇದ್ದನೋ ತಾನೂ ಕೂಡ ಒಂದು ಕುಗ್ರಾಮದಲ್ಲಿ, ನಂದಿ ಎನ್ನುವಂತ ಗ್ರಾಮದಲ್ಲಿ ವಾಸವಾಗಿದ್ದ ಅಂತ ಹೇಳ್ತಾರೆ. ಕೊನೆಗೆ ರಾಮ ಬರುವುದು ಸ್ವಲ್ಪ ಸ್ವಲ್ಪ ತಡ ಆಯ್ತು ಅಂದ ತಕ್ಷಣ ಬೆಂಕಿಗೆ ಹಾರ್ಲಿಕ್ಕೆ ಸಿದ್ಧನಾಗಿದ್ದ. ಸುಮ್ಮನೇನೋ ಅಲ್ಲಿ ಹೋದಾಗ ಎಮೋಷನಲ್ ಆಗಿ ನಾನೀ ಬರದೇ ಹೋದ್ರೆ ಬೆಂಕಿಗೆ ಹಾರಿ ಜೀವ ಬಿಡ್ತೀನಿ ಅಂತ ಎಮೋಷನಲ್ ಆಗಿ ಸುಮ್ಮನೆ ಹೇಳಿಲ್ಲ. ಆ ಸಮಯ ಬಂದಾಗ ಅದನ್ನು ಮಾಡ್ಲಿಕ್ಕೆ ಸಿದ್ಧನಾಗಿದ್ದ. ಅಂತಹ ಸಾತ್ವಿಕ ವ್ಯಕ್ತಿಯನ್ನ, ಭರತನಂತಹ ಮಗನನ್ನ ಮಗನನ್ನಾಗಿ ಪಡೆದದ್ದಕ್ಕೆ ಮತ್ತು ಸಮಾಜಕ್ಕೆ ಅಂತಹ ಒಬ್ಬ ಉತ್ತಮ ವ್ಯಕ್ತಿಯನ್ನು ಕೊಟ್ಟಿದ್ದಕ್ಕೆ ಇವಳು ಯಾರಿಗೆ, ಕೈಕೇಯಿಗೆ ಕೆಟ್ಟ ಲೋಕಗಳು ಆಗಲಿಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಕ್ಕಳನ್ನು ಕೂಡ ಸಾತ್ವಿಕ ಮಾರ್ಗದಲ್ಲಿ ನಾವು ನಡೆಸಬೇಕು. ಅದರಿಂದ ಅವರ ಉದ್ಧಾರವೂ ಆಗುತ್ತೆ, ಹೆತ್ತ ತಂದೆ ತಾಯಿಗಳ ಉದ್ಧಾರವೂ ಆಗುತ್ತೆ. ಹೀಗೆ ಭರತನಂತಹ ಮಗನನ್ನು ಹೊಡೆದದ್ದಕ್ಕೆ ಅವಳು ಕೆಟ್ಟ ಲೋಕಕ್ಕೆ ಹೋಗಬಾರದು ಅಂತ. ಆಮೇಲೆ ತಥಾಪಿ ಸಾ ಯದಾವೇಶ ತ್ವಯ್ಯ ಚಕಾರ ಯದಾವೇಶ ಚಕಾರ ತ್ವಯಿ ಯಶೋಭರಂ. ಹಾಗಿದ್ದರೂ ಕೂಡ ವಾಸ್ತವಿಕವಾಗಿ ಅವಳೇನಾಗಿದ್ದಾಳೆ, ಒಳ್ಳೆಯ ಗತಿಗೆ ಹೋಗ್ಲಿಕ್ಕೆ ಯೋಗ್ಯಳಾದಂಥ ಸ್ತ್ರೀಯೇ ಆಗಿದ್ದಾಳೆ. ಕೈಕೇಯಿ ವಾಸ್ತವಿಕವಾಗಿ ಒಳ್ಳೆಯವಳೆ. ಹಾಗಿದ್ದರೂ ಕೂಡ ಯದಾವೇಶಾತ್, ಯಾರ ಆವೇಶದಿಂದ, ಅರ್ಥಾತ್ ನಿಕೃತಿ ಎನ್ನುವಂತಹ ರಾಕ್ಷಸ ಸ್ತ್ರೀಯ ಆವೇಶದಿಂದಾಗಿ ಅವಳೇನ್ ಮಾಡಿದಳು, ತ್ವಯಿ ಅಶೋಭನಂ. ತ್ವಯಿ ಅಂದ್ರೆ ನಿನ್ನಲ್ಲಿ, ಅಶೋಭನ ಅಂದ್ರೆ ಮಾಡಬಾರದ್ದನ್ನ, ಅಂದ್ರೆ ನಿನ್ನ ರಾಜ್ಯಭಾರವನ್ನ ತಪ್ಪಿಸಿದಳು, ಪಟ್ಟಾಭಿಷೇಕ ತಪ್ಪಿಸಿದಳು. ಕೈಕೇಯಿ ಸಾತ್ವಿಕ ಹೆಣ್ಣು, ಆದರೆ ನಿಕೃತಿಯ ಆವೇಶದಿಂದಾಗಿ, ನಿಕೃತಿ ಎನ್ನುವಂತಹ ದುಷ್ಟ ಸ್ತ್ರೀಯ ಆವೇಶದಿಂದಾಗಿ ಅವಳು ನಿನಗೆ ಮಾಡಬಾರದ್ದನ್ನ ಮಾಡಿದಳು, ನಿನಗೆ ದ್ರೋಹ ಮಾಡಿದಳು. ಯಾರ ಆವೇಶ? ನಿಕೃತಿರ್ನಾಮ ಸಾಕ್ಷಿಪ್ತ, ನಿಕೃತಿ ಎನ್ನುವಂತ ರಾಕ್ಷಸಿಯ ಆವೇಶ. ಹಾಗಾಗಿ ನಾನು ಆ ನಿಕೃತಿಯನ್ನ, ಆ ಕೈಕೇಯಿಯ ಒಳಗಡೆ ಇದ್ದಂತಹ ನಿಕೃತಿಯನ್ನ ಶಾಶ್ವತೇ ತಮಸಿ ಕ್ಷಿಪ್ತ, ಶಾಶ್ವತವಾದಂತಹ ಅರ್ಥಾತ್ ಮರಳಿ ವಾಪಸ್ ಬರ್ಲಿಕ್ಕೆ ಆಗದೇ ಇರುವಂತಹ ಅಂಧನ್ ತಮಸ್ಸಿನಲ್ಲಿ ನಿಕೃತಿಯನ್ನ ಹಾಕಿದ್ದೇನೆ. ಕೈಕೇಯಿ ಏನಾಗಿದ್ಲು ಮತ್ತೆ ಅಂತಂದ್ರೆ, ಕೈಕೇಯಿತು ಚಲಾನ್ ಲೋಕಾನ್, ಛಲವಾದಂತಹ ಲೋಕಗಳನ್ನು ಪಡೆದಿದ್ಲು ಅಂತ. ಛಲವಾದಂತಹ ಲೋಕಗಳು ಅಂದ್ರೆ ಹೋಗೋದು, ಪುಣ್ಯ ಕಡಿಮೆ ಆದಾಗ ಮತ್ತೆ ವಾಪಸ್ ಬರೋದು. ಛಲ ಅಂದ್ರೆ ಪ್ರಯಾಣ, ಮೂವ್ಮೆಂಟ್ ಇರೋದು ಅಂತ.
ಕೈಕೇಯಿ ಚಲಲೋಕಗಳನ್ನು ಹೊಂದಿದ್ಲು, ಅರ್ಥಾತ್ ಸ್ವರ್ಗಲೋಕನು ಹೊಂದಿದ್ಲು ಅಂತ. ಸ್ವರ್ಗ ಮುಂತಾದ ಲೋಕಗಳಿಗೆ ಹೋದ್ರೆ ಪುಣ್ಯ ಇರುವಷ್ಟು ಕಾಲ ಅಲ್ಲಿ ನಾವು ಅನುಭವಿಸ್ತೇವೆ. ಕ್ಷೀಣೆ ಪುಣ್ಯ ಮರ್ತ್ಯಲೋಕ ಮಿಶಂತಿ ಅಂತ ಪುಣ್ಯ ಫುಲ್ ಮುಗಿದ ಮೇಲೆ, ಪುಣ್ಯದ ವ್ಯಾಲಿಡಿಟಿ ಮುಗಿದ ಮೇಲೆ ಮತ್ತೆ ಪುನಃ ನಮ್ಮ ಕರ್ಮಾನುಸಾರವಾಗಿ ಯಾವುದೋ ಒಂದು ಪ್ರಾಣಿಯೋ ಪಕ್ಷಿಯೋ ಮನುಷ್ಯನಾಗಿ ಹುಟ್ಟುತ್ತೇವೆ. ಹೀಗೆ ನಾನು ಇಲ್ಲಿ ತನಕ ಕೈಕೇಯಿಗೆ ಸ್ವರ್ಗ ಮುಂತಾದಂತಹ ಲೋಕಗಳನ್ನ ಕೊಟ್ಟಿದ್ದೆ. ಅವಳು ಪ್ರಾಪ್ತ ನೈವಾಚಲಾನ್ ಕ್ವಚಿತ್, ಅಚಲವಾದಂತಹ ಅರ್ಥಾತ್ ಮೂಮೆಂಟ್ ಇಲ್ಲದೆ ಇರುವಂತಹ ಲೋಕಗಳನ್ನ ನಾನು ಕೊಟ್ಟಿದ್ದಿಲ್ಲ, ಶಾಶ್ವತವಾದಂತಹ ಲೋಕಗಳನ್ನ ನಾನು ಕೊಟ್ಟಿದ್ದಿಲ್ಲ. ಆದರೆ ನೀನು ಹೀಗೆ ಮಾಡಿದ್ದೀಯ, ಆಜ್ಞೆ ಮಾಡಿದ್ದೀಯ ಅವಳಿಗೆ ಉತ್ತಮ ಲೋಕ ಕೊಡುವಂತ. ಯಾಕೆ ಆ ರೀತಿ ಮಾಡಿದೆ ಅಂದ್ರೆ, ಒಂದು ಕಾರಣ ಭರತನಂತಹ ಮಗನನ್ನು ಪಡೆದದ್ದಕ್ಕೆ, ಇನ್ನೊಂದು ಪಶ್ಚಾತ್ ಭಕ್ತಿಮತಿ ಯಸ್ಮಾತ್ ತ್ವಯಿ ಸಾ ಯುಕ್ತಮೇವ ತತ್ ಅಂತ. ಕೈಕೇಯಿಗೆ ಆ ಸಂದರ್ಭದಲ್ಲಿ ಮಾತ್ರ ಕೆಟ್ಟ ಬುದ್ಧಿ ಇತ್ತು. ಯಾವಾಗ ದಶರಥ ಸತ್ತ, ಭರತ ಬಂದು ಅವಳ ಮೇಲೆ ಆಕ್ರೋಶದ ಮಾತನ್ನ ಆಡಿದ, ಬೈದ. ಕೊನೆಗೆ ಕೈಕೇಯಿ ತಾನಾಗಿಯೇನೆ ಯಾವಾಗ ಭರತ ಹೊರಟ್ನಲ್ಲ, ಹ್ಮ್ ಕಾಡಿಗೆ ಹೋಗಿ ರಾಮನ ಕರೆದುಕೊಂಡು ಬರಬೇಕು ಅಂತ, ಆವಾಗ ಸ್ವತಃ ಕೈಕೇಯಿ ಕೂಡ ಬಂದು ಅಂತೆ. ಅವಳು ಬಂದು ಕೇಳ್ಕೊಳ್ತಾಳೆ, ರಾಮ ನನ್ನಿಂದ ನೀನ್ ಎಷ್ಟೆಲ್ಲ ಕಷ್ಟಪಡ್ತಿದ್ದೀಯ, ಹಾಗೆ ನಾನೇ ಇವತ್ತು ಓಪನ್ ಆಗಿ ಹೇಳ್ತಾ ಇದ್ದೇನೆ ಬಾ ಅಂತ, ಹಾಗೆ ನೀನು ಬರ್ಲೇಬೇಕು, ತುಂಬಾ ಒತ್ತಾಯ ಮಾಡ್ತಾಳೆ ವಾಸ್ತವಿಕ ಕೈಕೇಯಿ. ಹೀಗೆ ಮೊದಲು ರಾಮನನ್ನು ದ್ವೇಷ ಮಾಡಿದರೂ ಕೂಡ, ಮೊದಲು ಅಂದ್ರೆ ಕೇವಲ ಪಟ್ಟಾಭಿಷೇಕ ಸಂದರ್ಭದಲ್ಲಿ ಮಾತ್ರ, ಅದಕ್ಕಿಂತ ಮುಂಚೆಯೂ ರಾಮದೇವರ ಮೇಲೆ ಭಾರೀ ಪ್ರೀತಿ. ನಾವು ಅಲ್ಲಿ ಕೇಳಿದಂತೆ ರಾಮೇವ ಭರತೇವಾಹಂ ವಿಶೇಷಂ ನೋಪಲಕ್ಷಯೇ ಅಂತ, ನನಗೆ ರಾಮನೂ ಒಂದೇ ಭರತನೂ ಒಂದೇ. ಭರತನ ರಾಜನಾದ್ರೆ ಎಷ್ಟು ಖುಷಿನೋ ಅಷ್ಟೇ ಖುಷಿ ರಾಮರಾಜನಾದರೆ. ಭರತನಿಗೂ ರಾಮನಿಗೂ ನನಗೇನು ಡಿಫರೆನ್ಸ್ ಇಲ್ಲ ಅಂತ ಹೇಳ್ತಾಳೆ. ಆ ರೀತಿಯಾಗಿ ರಾಮನನ್ನ ಮನಃಪೂರ್ವಕವಾಗಿ ಪ್ರೀತಿಸಿದವಳು, ವಾತ್ಸಲ್ಯ ತೋರಿಸಿದಂತಹ ವ್ಯಕ್ತಿ ಕೈಕೇಯಿ. ಆದರೆ ಅಸುರಾವೇಶದಿಂದಾಗಿ ಆ ರೀತಿಯಾಗಿ ಮಾಡಿದ್ಲು. ಪಶ್ಚಾತ್ ಭಕ್ತಿಮತಿ, ಅನಂತರ ಮತ್ತೆ ರಾಮನಲ್ಲಿ ಭಕ್ತಿ ಪ್ರೀತಿ ಎಲ್ಲವೂ ಕೂಡ ಬಂದಿತ್ತು. ಹಾಗಾಗಿ ತ್ವಯಿ ಸಾ ಯುಕ್ತಮೇವ ತತ್, ಅಂತಹ ಕೈಕೇಯಿಗೆ ನೀನು ಉತ್ತಮ ಲೋಕಗಳನ್ನು ಕೊಡುವಂತ ಆಜ್ಞೆ ಮಾಡಿದ್ದು ಯುಕ್ತವಾಗಿದೆ, ಸರಿಯಾಗಿದೆ. ಸರಿ, ನಿಕೃತಿಗೆ ಅಂಧನ್ ತಮಸ್ಸಾಯಿತು, ಕೈಕೇಯಿಗೆ ಉತ್ತಮ ಲೋಕ ಸಿಕ್ತು. ಮಂಥರೆ ಏನಾದ್ಲು? ಯಾಕೆಂದ್ರೆ ಇಲ್ಲಿ ಇಬ್ಬರ ಪಾತ್ರ ಇದೆ. ಕೈಕೇಯಿ ಒಂದು ಗೊಂಬೆ ಇದ್ದಂತೆ ಮಾತ್ರ. ಆ ಗೊಂಬೆಗೆ ಕೀ ಕೊಟ್ಟಿದ್ದು ಈ ಮಂಥರೆ, ಒಳಗಡೆಯಿಂದ ಪ್ರಚೋದನೆ ಮಾಡಿದ್ದು ನಿಕೃತಿ. ನಿಕೃತಿಗೆ ತಮಸ್ಸಾಯಿತು. ಕೈಕೇಯಿಗೆ ಏನಾಯಿತು ಅಂತ, ಮಂಥರೆಗೆ ಏನಾಯಿತು ಅಂತಂದ್ರೆ, ಮಂಥರಾತು ತಮಸ್ಸೆಂದೇ ಪಾತಿತ ದುಷ್ಟಚಾರಿಣಿ, ಅತ್ಯಂತ ದುಷ್ಟಳಾದಂತಹ ಯಾವ ಮಂಥರೆಯೂ ಕೂಡ ಅವಳೇನಾಗಿದ್ದಾಳೆ, ತಮಸಿ ಅಂಧೇ, ಅಂಧ ತಮಸ್ಸಿಗೆ ಹೋಗಿ ಬಿದ್ದಿದ್ದಾಳೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಭರತನಂತಹ ಉತ್ತಮ ಮಗನನ್ನು ಪಡೆದಿದ್ದಕ್ಕೆ ಕೈಕೇಯಿಗೆ ಪರತ ಪರಮಾತ್ಮ ಉತ್ತಮ ಗತಿಯನ್ನೇ ನೀಡಿದ, ನಿಕೃತಿಗೆ ಮತ್ತು ಮಂಥರೆಗೆ ಅಂಧಂತಮಸ್ಸನ್ನ ನೀಡಿದ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಸೀತಾರ್ಥಂ ಮೇ ತ್ವನಿಂದಸ್ತಾಂ ತ್ವನಿಂದಸ್ತ್ವಾಂ ತೇಪಿ ಯಾತಾಃ ಮಹತ್ತಮಃ ಪ್ರಾಯಶೋ ರಾಕ್ಷಸಾಶ್ಚೈವ ತ್ವಯಿ ಕೃಷ್ಣತ್ವಮಾಗತೆ ಶೇಷಾಃ ಯಾಸ್ಯಂತಿ ತಚ್ಛೇಷಾಃ ಅಷ್ಟಾವಿಂಶೇ ಕಲೌ ಯುಗೆ. ಗತೆ ಚತುಸ್ಸಹಸ್ರಾಬ್ಧೆ ತಮೋಗಾಹ ತ್ರಿಶತೋತ್ತರೇ. ಪದಚ್ಛೇದ. ಸೀತಾರ್ಥಂ ಯೇ ತು ಅನಿಂದತ್ ತ್ವಾಂ ತೇ ಅಪಿ ಯಾತಾಃ ಮಹತ್ತಮಃ ಪ್ರಾಯಶಃ ರಾಕ್ಷಸಾಃ ಚ ಏವ ತ್ವಯಿ ಕೃಷ್ಟತ್ವಂ ಆಗತೆ ಶೇಷಾಃ ಯಾಸ್ಯಂತಿ ತಚ್ಚೇಷಾಃ ಅಷ್ಟಾವಿಂಶೆ ಕಲೌ ಯುಗೆ ಗತೆ ಚತುಸ್ಸಹಸ್ರಾಬ್ಧೆ ತಮೋಗಾಹ ತ್ರಿಶತೋತ್ತರೇ ಅಂತ. ಸೀತಾರ್ಥಂ ಯೇ ಅನಿಂದತ್ ಅಂದ್ರೆ ಸೀತೆಯ ವಿಚಾರವಾಗಿ ಯಾರು ನಿನ್ನನ್ನ ನಿಂದನೆ ಮಾಡಿದ್ರು, ಸೀತೆಯನ್ನು ರಾಮ ಸ್ವೀಕಾರ ಮಾಡಿದ ಅಂತ ಯಾರೋ ನಿನ್ನ ನಿಂದನೆ ಮಾಡಿದ್ರಲ್ಲ, ಅವರೆಲ್ಲರೂ ಕೂಡ ತೇಪಿ ಯಾತಾಹ ಮಹತ್ತಮಃ, ಅವರೂ ಕೂಡ ಅಂಧಂತಮಸ್ಸಿಗೆ ಹೋಗಿದ್ದಾರೆ. ಅಂದ್ರೆ ಯಾರು? ಸುರಾಣಕರು. ಸುರಾಣಕ ಎನ್ನುವ ದೈತ್ಯರ ಬಗ್ಗೆ ನಾವು ಇನ್ನು ಹಿಂದೆ ಕೇಳಿದ್ವಲ್ಲ, ನಾವು ಏನು ತಪ್ಪು ಮಾಡಿದ್ರು ಕೂಡ ನಮಗದು ಪ್ರತಿಬಂಧಕ ಆಗ್ಬಾರ್ದು, ನಾವು ಮೋಕ್ಷ ಪಡಿಲೇಬೇಕು ಅಂತ ಕೇಳಿದ್ರು ಬ್ರಹ್ಮದೇವರ ಹತ್ರ. ಅದಕ್ಕೆ ಬ್ರಹ್ಮದೇವರು ಹೇಳಿದ್ರು, ನೀವು ಎಂತಹ ದೊಡ್ಡ ಪಾಪ ಕಾರ್ಯ ಮಾಡಿದ್ರು ಕೂಡ ನಿಮಗದು ಎಫೆಕ್ಟ್ ಆಗೋದಿಲ್ಲ. ಪರಮಾತ್ಮ ಮತ್ತು ಲಕ್ಷ್ಮೀದೇವಿಯನ್ನು ನೀವು ವಿಯೋಗ ಉಂಟು ಮಾಡಿದರೆ ನಿಮಗೆ ಅದು ಎಫೆಕ್ಟ್ ಆಗುತ್ತೆ ಅಂತ. ಹಾಗೆ ಅವರು ಸೀತಾರಾಮರ ವಿಯೋಗವನ್ನು ಮಾಡಿದರು. ಅದರಿಂದ ಅವರಿಗೆ ತಮಸ್ಸಾಯಿತು ಹೊರತು ಮೋಕ್ಷ ಆಗಲಿಲ್ಲ.
ಹಾಗೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ಪ್ರಾಯಶೋ ರಾಕ್ಷಸಾಶ್ಚೈವ ತ್ವಯಿ ಕೃಷ್ಣತ್ವಮಾಗತೆ. ಅದೇ ರೀತಿಯಾಗಿ ನೀನು ಯಾರ್ಯಾರ ನಿಂದ ಸಂಹಾರ ಮಾಡಿದ್ದೀಯಲ್ಲ, ಆ ಎಲ್ಲಾ ರಾಕ್ಷಸರು ಕೂಡ ಪ್ರಾಯಶಃ ಬಹುತೇಕ ಬಹುತೇಕ ಎಲ್ಲರೂ ಕೂಡ ಅಂಧತಮಸ್ಸನ್ನೇ ಹೊಂದಿದ್ದಾರೆ. ಇನ್ನು ಕೆಲವರು ಸುರಾಣಕರು ತಮಸ್ಸನ್ನು ಹೊಂದಿದ್ದಾರೆ. ರಾಮದೇವರು ಸಂಹಾರ ಮಾಡಿದಂತಹ ರಾಕ್ಷಸರು ಬಹುತೇಕರು ತಮಸ್ಸನ್ನು ಹೊಂದಿದ್ದಾರೆ. ಇನ್ನು ಶೇಷಾಹ ಉಳಿದಂತವರು ಏನಾಗಿದ್ದಾರೆ ಅಂದ್ರೆ ತ್ವಯಿ ಕೃಷ್ಣತ್ವವಾಗತೆ, ನೀನು ಕೃಷ್ಣಾವತಾರ ಮಾಡಿದಾಗ, ಮುಂದೆ ಇಪ್ಪತ್ತೆಂಟನೇ ದ್ವಾಪರಯುಗದಲ್ಲಿ ಕೃಷ್ಣಾವತಾರವನ್ನು ಮಾಡಿದಾಗ ಅವರು ಅಲ್ಲಿ ಮತ್ತೆ ಹುಟ್ಟಿ ತಮ್ಮ ಸಾಧನೆ ಪೂರ್ತಿ ಮಾಡಿಕೊಳ್ತಾರೆ ಅಂತ. ಹೇಗೆ ಸುಗ್ರೀವ ವಾಲಿ ಮುಂತಾದಂಥವರು ಕೂಡ ತಮ್ಮ ಸಾಧನೆ ಮಾಡ್ಕೊಳ್ತಾರೋ ಕೃಷ್ಣನಾಗಿ ಅವತಾರ ಮಾಡಿದಾಗ, ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ಸುಗ್ರೀವ ಕರ್ಣನಾಗ್ತಾನೆ, ವಾಲಿ ಅರ್ಜುನನಾಗ್ತಾನೆ. ಹೀಗೆ ರಾಮಾವತಾರದಲ್ಲಿ ಅವರ ಸಾಧನೆ ಪೂರ್ತಿಯಾಗಿರ್ಲಿಲ್ಲ. ಮುಂದೆ ಕೃಷ್ಣನಾಗಿ ಪರಮಾತ್ಮ ಅವತಾರ ಮಾಡಿದಾಗ ಮತ್ತೆ ಹುಟ್ಟಿ ತಮ್ಮ ಸಾಧನೆ ಪೂರ್ತಿ ಮಾಡಿಕೊಂಡ್ರು. ಹಾಗೆ ದೈತ್ಯರು ಕೂಡ ಈ ಜನ್ಮದಲ್ಲಿ ಅವರಿಗೆ ಸಾಧನೆ ಪೂರ್ತಿಯಾಗಲಿಲ್ಲ. ತ್ವಯಿ ಕೃಷ್ಣತ್ವಮಾಗತೆ, ನೀನು ಕೃಷ್ಣನಾಗಿ ಅವತಾರ ಮಾಡಿದಾಗ ಮತ್ತೆ ಅವರು ಹುಟ್ಟಿ ತಮ್ಮ ಸಾಧನೆಯನ್ನ ಮಾಡ್ಕೊಳ್ತಾರೆ. ಅದು ಎಲ್ರೂ ನಾ ಎಲ್ರೂ ಅಲ್ಲ. ತಚ್ಛೇಷಾಹ, ಆ ತ್ರೇತಾಯುಗದಲ್ಲಿ ತಮಸ್ಸಿಗೆ ಹೋಗದೇನೆ ಶೇಷಾಹ ಉಳಿದವರು ಕೃಷ್ಣನಾಗಿ ಅವತಾರ ಮಾಡಿದಾಗ ಹುಟ್ಟುತ್ತಾರೆ. ತಚ್ಛೇಷಾಹ ಅದರಲ್ಲೂ ಎಲ್ಲರೂ ಹೋಗೋದು ತಮಸ್ಸಿಗೆ. ಕೃಷ್ಣಾವತಾರ ಮಾಡಿದಾಗಲೂ ಕೂಡ ಕೆಲವರು ಮಾತ್ರ ತಮಸ್ಸಿಗೆ ಹೋಗ್ತಾರೆ, ಇನ್ನೂ ಕೆಲವರು ಹಾಗೆ ಉಳ್ಕೊಳ್ತಾರೆ. ಅವರು ಯಾವಾಗ ಹೋಗ್ತಾರೆ ಅಂತಂದ್ರೆ ಅಷ್ಟಾವಿಂಶೆ ಕಲೌಯುಗೆ, ಇಪ್ಪತ್ತೆಂಟನೇ ಕಲಿಯುಗ, ಅರ್ಥಾತ್ ನಾವಿವತ್ತು ಇರುವಂತಹ ಕಲಿಯುಗ. ಅದರಲ್ಲಿ ಗತೆ ಚಹು ಚತುಸ್ಸಹಸ್ರಾಬ್ದೆ ನಾಲ್ಕು ಸಾವಿರ ವರ್ಷದ ತ್ರಿಶತೋತ್ತರೆ, ನಾಲ್ಕು ಸಾವಿರದ ಮುನ್ನೂರು ವರ್ಷ ಆದ ಮೇಲೆ ತಮೋಗಾಹ ಅಂಧನ್ ತಮಸ್ಸಿಗೆ ಹೋಗ್ತಾರೆ ಅಂತ ತಿಳಿಸ್ತಾ ಇದ್ದಾರೆ. ಅರ್ಥಾತ್ ಆಚಾರ್ಯರ ಮಧ್ವಾಚಾರ್ಯರ ಶಾಸ್ತ್ರಗಳನ್ನು ನಿಂದನೆಯನ್ನು ಮಾಡಿ ಕುಶಾಸ್ತ್ರಗಳ ಮೂಲಕ ಪರಮಾತ್ಮನ ಅಸ್ತಿತ್ವವನ್ನೇ ಅಲ್ಲಗಳೆಯುವಂಥವರು ಅವರೆಲ್ಲರೂ ಕೂಡ ತಮ್ಮ ಸಾಧನೆಯನ್ನು ಮತ್ತೆ ಈ ಇಪ್ಪತ್ತೆಂಟನೇ ಕಲಿಯುಗದಲ್ಲಿ, ಅರ್ಥಾತ್ ಇಂದಿಗಿಂತ ಏಳ್ನೂರು ಏಳ್ನೂರ ಇಪ್ಪತ್ತು ವರ್ಷಗಳಿಗಿಂತ ಮುಂಚೆ ಅಷ್ಟೆ ಆ ಎಲ್ಲ ದೈತ್ಯರು ಕೂಡ ಅವತಾರವನ್ನು ಮಾಡಿ ತಮ್ಮ ಸಾಧನೆಯನ್ನು ಮಾಡಿಕೊಂಡು ಅಂಧನ್ ತಮಸ್ಸಿಗೆ ಹೋಗ್ತಾರೆ ಎಂಬುದಾಗಿ ಬ್ರಹ್ಮದೇವರು ಪರಮಾತ್ಮನಿಗೆ ಹೇಳಿದಂತಹ ಮಾತು. ಮುಂದಿನ ಶ್ಲೋಕ, ಅಥಯೇ ತ್ವತ್ಪದಾಂಭೋಜ ಮಕರಂದೈಕಲಿಪ್ಸವಃ ತ್ವಯಾ ಸಹಾಗತಾಸ್ತೇಷಾಂ ವಿಧೇಹಿ ಸ್ಥಾನಮುತ್ತಮಂ. ಅಹಂ ಭವಃ ಸುರೇಶಾದ್ಯಾಃ ಕಿಂಕರಾಸ್ಮ ತವೇಶ್ವರ ಯಚ್ಚ ಕಾರ್ಯಂ ಇಹಾಸ್ಮಾಭಿಃ ತದಪ್ಯಾಜ್ಞಾಪಯಾಶು ನಃ. ಪದಚ್ಛೇದ. ಅಥ ಯೇ ತ್ವತ್ಪದಾಂಬೋಜಮಕರಂದೈಕಲಿಪ್ಸವಃ ತ್ವಯ ಸಹ ಆಗತಾಃ ತೇಷಾಂ ವಿಧೇಹಿ ಸ್ಥಾನಂ ಉತ್ತಮಂ. ಅಹಂ ಭವಃ ಸುರೇಶಾದ್ಯಾಃ ಕಿಂಕರಾಃ ಸ್ಮ ತವೇಶ್ವರ ತವ ಈಶ್ವರ ಯತ್ ಚ ಕಾರ್ಯಂ ಇಹ ಅಸ್ಮಾಭಿಃ ತತ್ ಆಜ್ಞಾಪಯ ಆಶು ನಃ. ಇದು ಇಷ್ಟೆಲ್ಲ ಈಗ ಆಲ್ರೆಡಿ ಕೊಟ್ಟಾಗ್ಬಿಟ್ಟಿದೆ. ದಶರಥನಿಗೆ, ಅವನ ಹೆಂಡತಿಯರಿಗೆ, ಸುರಾಣಕರಿಗೆ, ಇವರಿಗೆಲ್ಲ ಅವರವರಿಗೆ ಯೋಗ್ಯವಾದಂತಹ ಸ್ಥಾನವನ್ನ ಮಂಥರೆಗೆ, ನಿಕೃತಿಗೆಲ್ಲ ಕೊಟ್ಟಾಗ್ಬಿಟ್ಟಿದೆ. ಇನ್ನು ನಿನ್ನೊಟ್ಟಿಗೆ ಇಷ್ಟೆಲ್ಲಾ ಜನ ಬಂದಿದ್ದಾರೆ, ಕ್ರಿಮಿಗಳು, ಕೀಟಗಳು, ಮನುಷ್ಯರು, ಕಪಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಅಥಯೇ ತ್ವತ್ಪದಾಂಬೋಜ ಮಕರಂದೈಕ ಲಿಪ್ಸವ, ಇವರೆಲ್ಲ ಎಂಥವರು ಅಂದ್ರೆ ತ್ವತ್ಪದಾಂಬೋಜ, ನಿನ್ನ ಪಾದ ಕಮಲಗಳಲ್ಲಿ ಇರುವಂತಹ ಮಕರಂದ, ಅರ್ಥಾತ್ ಪರಮಾತ್ಮ ನಿನ್ನ ಪಾದದಲ್ಲಿ ವಿಶೇಷ ಭಕ್ತಿಯನ್ನು ಮಾಡುವಂಥವ್ರು ಅಂತ. ನಿನ್ನ ಪಾದ ಕಮಲದಲ್ಲಿರುವಂತಹ ಮಕರಂದೈಕ ಲಿಪ್ಸವಹ, ಮಕರಂದವನ್ನು ಮಾತ್ರ, ಅರ್ಥಾತ್ ಮಧು, ಜೇನು, ಅದನ್ನು ಮಾತ್ರ ಬಯಸುವಂಥವರು ಯಾರು? ನಿನ್ನೊಟ್ಟಿಗೆ ಈಗ ಬಂದಂಥವರು, ಅರ್ಥಾತ್ ನಿನ್ನ ಪಾದ ಕಮಲದಲ್ಲಿ ವಿಶೇಷವಾದಂತಹ ಭಕ್ತಿ ಇರುವಂಥವರು, ಸಜ್ಜನರು, ಸಾತ್ವಿಕರು. ಹೀಗೆ ತ್ವಯಾ ಸಹ ಆಗತಾಹ, ತ್ವಯ ನಿನ್ನ ಜೊತೆಗೆ ಬಂದಂತಹ ಇವರಿಗೆ ಯಾವ ಸ್ಥಾನವನ್ನು ಕೊಡಬೇಕು ಎನ್ನುವುದನ್ನ ನಮಗೆ ವಿಧೇಹಿ, ಆಜ್ಞೆ ಮಾಡು ಅಂತ ಕೇಳ್ತಾ ಇದ್ದಾರೆ. ನಿನ್ ಜೊತೆಗೆ ಇಷ್ಟೆಲ್ಲ ಜನ ಬಂದಿದ್ದಾರೆ, ಕ್ರಿಮಿ ಇದ್ದಾವೆ, ಕೀಟಗಳಿದ್ದಾವೆ, ಮನುಷ್ಯರು, ಕತ್ತೆಗಳು, ಹುಲಿ, ಸಿಂಹ ಎಲ್ಲ ಇದ್ದಾವೆ. ಅವರಿಗೆ ಯಾವ ಸ್ಥಾನ ಕೊಡಬೇಕು ಅಂತ ನೀನು ನನಗೆ ಆಜ್ಞೆ ಮಾಡು ಎಂಬುದಾಗಿ ಬ್ರಹ್ಮದೇವರು ಪರಮಾತ್ಮನ ಹತ್ರ ಕೇಳ್ತಾ ಇದ್ದಾರೆ. ಮತ್ತೆ ಹೇಳ್ತಾರೆ, ಅಹಂ ಭವಃ ಸುರೇಶಾದ್ಯಾಹ, ಅಹಂ ನಾನಾಗಲಿ, ಭವ ರುದ್ರದೇವರಾಗಲಿ, ಸುರೇಶ ಅಂದ್ರೆ ಇಂದ್ರ, ಇಂದ್ರ ಮೊದಲಾದಂತ ಎಲ್ಲ ದೇವಾನುದೇವತೆಗಳು ಕೂಡ ತವ ಕಿಂಕರಾಹ ಸ್ಮಃ, ನಾವು ನಿನ್ನ ಕಿಂಕರರಾಗಿದ್ದೇವೆ. ಸ್ಮಃ ಅಂದ್ರೆ ಆಗಿದ್ದೇವೆ ಅಂತ ಅರ್ಥ. ನಾವೆಲ್ಲರೂ ಕೂಡ ಕಿಂಕರರಾಗಿದ್ದೇವೆ, ಸೇವಕರಾಗಿದ್ದೇವೆ. ಹಾಗಾಗಿ ಎಚ್ಚ ಕಾರ್ಯ ಮಿಹಾಸ್ಮಾವಿಹಿ, ಇಹ ಈಗ ನಾವು ಏನು ಮಾಡಬೇಕು ಅನ್ನೋದನ್ನ ನಮಗೆ ಆಜ್ಞಾಪನೆ ಮಾಡು. ತಕ್ಷಣದಲ್ಲಿ ನಮಗೆ ಏನು ಮಾಡಬೇಕು, ಇವರಿಗೆಲ್ಲ ಯಾವ್ಯಾವ ಸ್ಥಾನ ಕೊಡಬೇಕು ಅಂತ ಆಜ್ಞೆ ಮಾಡು ಎಂಬುದಾಗಿ ಪರಮಾತ್ಮನ ಹತ್ತಿರ ಬ್ರಹ್ಮದೇವರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಮುಂದೆ ಇತ್ಯುದೀರಿತ ಮಾಕರ್ಣ್ಯ ಶತಾನಂದೇನ ರಾಘವಃ ಜಗಾದ ಭಾವಗಂಭೀರಂ ಸುಸ್ಮಿತಾಧರ ಪಲ್ಲವಃ. ಜಗದ್ಗುರುತ್ವಂ ಆದಿಷ್ಟಂ ಮಯಾ ತೇ ಕಮಲೋದ್ಭವ ಗುರ್ವಾದೇಶಾನುಸಾರೇಣ ಮಯಾದಿಷ್ಟಾ ಚ ಸದ್ಗತಿಃ. ಪದಚ್ಛೇದ. ಇತಿ ಉದೀರಿತಂ ಆಕರ್ಣ್ಯ ಶತಾನಂದೇನ ರಾಘವಃ ಜಗಾದ ಭಾವಗಂಭೀರಂ ಸುಸ್ಮಿತಾಧರ ಪಲ್ಲವಃ ಜಗದ್ಗುರುತ್ವಂ ಆದಿಷ್ಟಂ ಮಯಾ ತೇ ಕಮಲೋದ್ಭವ ಗುರ್ವಾದೇಶಾನುಸಾರೇಣ ಮಯಾ ಆದಿಷ್ಟ ಚ ಸದ್ಗತಿಃ. ಶತಾನಂದ, ಶತ ಅಂದ್ರೆ ಪೂರ್ಣ ಆನಂದ ಇರುವಂಥ, ಅರ್ಥಾತ್ ಜೀವರಲ್ಲಿಯೇನೆ ಅತ್ಯಂತ ಆನಂದ ತುಂಬಿರುವಂಥದ್ದು ಬ್ರಹ್ಮದೇವರಲ್ಲಿ. ಅಂತಹ ಶತಾನಂದ ಆದಂತಹ ಬ್ರಹ್ಮದೇವರದು ಇತ್ಯುದೀರಿತ ಮಾಕರ್ಣ್ಯ, ಈ ರೀತಿಯಾಗಿ ಹೇಳಿದ್ದನ್ನ ಕೇಳಿಸ್ಕೊಂಡ್ರು ಯಾರು? ರಾಘವ, ರಾಮದೇವರು. ಬ್ರಹ್ಮದೇವರ ಈ ಮಾತನ್ನು ಕೇಳಿ ರಾಮದೇವರು ಹೇಳಿದರು. ಯಾವ ತುಟಿಯಿಂದ ಹೇಳಿದ್ರು ಅಂದ್ರೆ ಸುಸ್ಮಿತಾಧರ ಪಲ್ಲವಃ. ಪರಮಾತ್ಮನ ತುಟಿ ಹೇಗಿತ್ತು ಅಂದ್ರೆ ಚಿಗುರಿನ ರೀತಿ ಇತ್ತಂತೆ, ಅಷ್ಟು ಕೆಂಪಾಗಿದ್ದಂತಹ ಸುಂದರವಾದ ತುಟಿಗಳು. ಆ ತುಟಿಗಳಲ್ಲಿ ಆ ಸುಸ್ಮಿತ ಮಂದಹಾಸ, ಸ್ಮಿತ ಅಂದ್ರೆ ನಗು, ಸುಸ್ಮಿತ ಅಂದ್ರೆ ಮಂದಹಾಸ. ಆ ತನ್ನ ಸುಂದರವಾದಂತಹ ತುಟಿಗಳಲ್ಲಿ ಮಂದಹಾಸವನ್ನು ಬೀರ್ತಾ ರಾಮದೇವರು ಭಾವಗಂಭೀರಂ, ಒಳ್ಳೆ ಅರ್ಥದಿಂದ ಕೂಡಿದಂತಹ ಮಾತನ್ನ ಹೇಳ್ತಾ ಇದ್ದಾರೆ ಅಂತ.
ಏನ್ ಹೇಳಿದ್ರು? ಕಮಲೋದ್ಭವ ಬ್ರಹ್ಮನೇ, ನಾನು ನಿನಗೆ ಮಯಾತೆ, ಮಯಾ ಅಂದ್ರೆ ನಾನು, ನನ್ನಿಂದ, ತೇ ನಿನಗೆ, ಜಗದ್ಗುರುತ್ವ ಆದಿಷ್ಟಂ, ನಾನು ನಿನಗೆ ಜಗದ್ಗುರು ಎನ್ನುವಂತಹ ಸ್ಥಾನವನ್ನ ಕೊಟ್ಟಿದ್ದೇನೆ. ಇಡೀ ಜಗತ್ತಿಗೆ ನೀನೇ ಗುರು, ನೀನೇ ಹಿರಿಯ. ಹಾಗಾಗಿ ಅದು ಒಂದು ಮಾತ್ರ ಅಲ್ಲ, ಗುರುವಾದೇಶಾನುಸಾರೇಣ ಮಯಾದಿಷ್ಟಾಚ ಸದ್ಗತಿ. ನೀನು ಜಗದ್ಗುರು ಅಷ್ಟು ಮಾತ್ರ ಅಲ್ಲ, ಮೋಕ್ಷ ಆಗಬೇಕಂದ್ರೂ ಕೂಡ, ಉತ್ತಮವಾದಂತ ಗತಿ ಆಗಬೇಕು ಅಂದ್ರೂ ಕೂಡ ಯಾವುದೇ ಜೀವನಿಗೆ ಅದು ಗುರುವಾದೇಶಾನುಸಾರೇಣ, ಗುರುವಿನ ಅನುಗ್ರಹದ ಮೂಲಕ, ಗುರುವಿನ ಆದೇಶದ ಮೂಲಕ ಉತ್ತಮ ಗತಿಯಾಗಬೇಕು ಅಂತ ನಾನು ಶಾಸನ ಮಾಡಿದ್ದೇನೆ. ಶಾಸನ ಅಂದ್ರೆ ನಿಯಮ, ರೂಲ್. ಹಾಗಾಗಿ ಆ ಮುಂದೆ ಹೇಳ್ತಾರೆ ನೀನೇ ಎಲ್ಲ ಲೋಕಗಳದ್ದು ಕೊಡ್ಬೇಕು ಅಂತ. ಹೀಗೆ ಆ ಬ್ರಹ್ಮದೇವರು ಜಗದ್ಗುರುಗಳು ಅಷ್ಟು ಮಾತ್ರ ಅಲ್ಲ, ಅಂತಹ ಜಗದ್ಗುರುಗಳ ಅನುಗ್ರಹವನ್ನು ಸಂಪಾದನೆ ಮಾಡುವ ಮೂಲಕವೇನೆ ಮತ್ತು ಅವರ ಆದೇಶದ ಮೂಲಕ ನಾವು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರಸಿದ್ಧವಾದಂತ ಮಾತು ಅಪ್ಪೆಚ್ಚುತೋ ಗುರುದ್ವಾರ ಪ್ರಸಾದ ಕೃತ ಅಂತ. ಪರಮಾತ್ಮನು ಕೂಡ ನೇರವಾಗಿ ಅನುಗ್ರಹ ಮಾಡೋದಿಲ್ಲ ಅಂತೆ, ಗುರುಗಳ ಮೂಲಕ ಅನುಗ್ರಹ ಮಾಡ್ತಾನೆ, ಮಾಡಿಸ್ತಾನೆ ಅಂತ. ಅದೇ ರೀತಿಯಾಗಿ ಆ ಆ ಪರಮಾತ್ಮನೇ ಮೋಕ್ಷವನ್ನು ಕೊಡುವಂಥವನು. ಅದೇ ರೀತಿಯಾಗಿ ಆ ವಾಯುಶ್ಚ ತದನುಜ್ಞೇಯ ಅಂತ ವಾಯುದೇವರು, ಬ್ರಹ್ಮದೇವರು ಕೂಡ ಪರಮಾತ್ಮನ ಆಜ್ಞೆಯಂತೆ ಮೋಕ್ಷವನ್ನು ಕೊಡ್ತಾರೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹೀಗೆ ಆ ಅದನ್ನು ಕೂಡ ಆಚಾರ್ಯ ಹೇಳ್ತಾ ಇದ್ದಾರೆ, ಗುರುವಾದೇಶಾನುಸಾರೇಣ ಮಯಾದಿಷ್ಟಾಚ ಸದ್ಗತಿ. ಪ್ರತಿಯೊಬ್ಬ ಜೀವಿಯು ಕೂಡ ನಿನ್ನ ಆದೇಶದ ಮೂಲಕ ಮೋಕ್ಷವನ್ನು ಪಡೆಯಬೇಕು, ಉತ್ತಮ ಗತಿಯನ್ನು ಪಡೆಯಬೇಕು ಅಂತ ನಾನು ಆಜ್ಞೆ ಮಾಡಿದ್ದೇನೆ ತಿಳಿಸ್ತಾ ಇದ್ದಾರೆ. ಮುಂದೆ ಅತಸ್ತ್ವಯಾ ಪ್ರದೇಯಾಹಿ ಲೋಕಾಹ ಯೇಷಾಂ ಮದಾಜ್ಞೆಯ ಹೃದಿ ಸ್ಥಿತಂ ಚ ಜಾನಾಸಿ ತ್ವಮೇವೈಕಃ ಸದಾ ಮಮ. ಅತಃ ಪದಚ್ಛೇದ, ಅತಃ ತ್ವಯಾ ಪ್ರದೇಯಾಹ ಹಿ ಲೋಕಾಹ ಯೇಷಾಂ ಮದಾಜ್ಞೆಯ ಹೃದಿ ಸ್ಥಿತಂ ಚ ಜಾನಾಸಿ ತ್ವಂ ಏವಃ ತ್ವಂ ಏವ ಏಕಃ ಸದಾ ಮಮ.
ಅತಃ ಆದ್ದರಿಂದ ಅಂತ, ಆದ್ದರಿಂದ ಅಂದ್ರೆ ನಾನು ನಿನಗೆ ಜಗದ್ಗುರು ಅನ್ನೋ ಸ್ಥಾನವನ್ನು ಕೊಟ್ಟಿದ್ದೇನೆ, ನಿನ್ನ ಆದೇಶಕ್ಕೆ ಅನುಗುಣವಾಗಿಯೇನೆ ಎಲ್ಲ ಜೀವರಿಗೂ ಸದ್ಗತಿ ಆಗುತ್ತೆ. ಹಾಗಾಗಿ ನೀನು ಮದಾಜ್ಞೆಯ ನನ್ನ ಅಪ್ಪಣೆಯಂತೆ ಇವರೆಲ್ಲರಿಗೂ ಕೂಡ ಲೋಕಾಹ ಪ್ರದೇಯಾಹ, ನೀನು ಇವರಿಗೆ ಲೋಕಗಳನ್ನ ಕೊಡಬೇಕು, ಉತ್ತಮವಾದಂತಹ ಲೋಕಗಳನ್ನ ನೀನು ಇವರಿಗೆ ಅನುಗ್ರಹಪೂರ್ವಕವಾಗಿ ಕೊಡು. ಯಾಕೆ ಅಂತಂದ್ರೆ ಹೃದಯ ಸ್ಥಿತಂ ಚ ಜಾನಾಸಿ ತ್ವಮೈವೇಕ ಸದಾ ಮಮ. ಹೃದಯ ಸ್ಥಿತ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದವನು, ಜಾನಾಸಿ ತಿಳಿದಂಥವನು ಯಾರು ಅಂದ್ರೆ ತ್ವಂ ಏವ ಏಕಃ, ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿದುಕೊಂಡಂಥವನು ನೀನೊಬ್ಬನೇ. ತ್ವಂ ಏಕಃ ಏವ, ತ್ವಂ ಅಂದ್ರೆ ನೀನು, ಏಕಃ ಏವ ಒಬ್ಬನೇ, ನೀನೊಬ್ಬನೇ ನನ್ನ ಮನಸ್ಸಲ್ಲಿ ಏನಿದೆ ಅಂತ ತಿಳಿದುಕೊಂಡಂತಹ ವ್ಯಕ್ತಿ. ಹಾಗಾಗಿ ಇವರು ಬಂದಂತಹ ಎಲ್ಲ ಜೀವಿಗಳಿಗೂ ಕೂಡ ಯಾವ ಲೋಕ ಕೊಡಬೇಕು ಅಂತ ನಿನಗೆ ಗೊತ್ತಿದೆ, ಯಾಕೆಂದ್ರೆ ನನ್ನ ಮನಸ್ಸಲ್ಲಿ ಏನಿದೆ ನಿನಗೆ ಗೊತ್ತಿದೆ. ಹಾಗಾಗಿ ನೀನು ಇವರೆಲ್ಲರಿಗೂ ಕೂಡ ಉತ್ತಮವಾದಂತಹ ಲೋಕಗಳನ್ನ ಕೊಟ್ಟು ಅನುಗ್ರಹ ಮಾಡು ಎಂಬುದಾಗಿ ಪರಮಾತ್ಮ ಬ್ರಹ್ಮದೇವರಿಗೆ ಆಜ್ಞೆಯನ್ನು ಮಾಡ್ತಾ ಇದ್ದಾನೆ. ಇಷ್ಟಾದ ಮೇಲೆ ಆ ಬ್ರಹ್ಮದೇವರು ಪರಮಾತ್ಮನೊಟ್ಟಿಗೆ ಬಂದಂತಹ ಎಲ್ಲ ಜೀವಿಗಳಿಗೆ ಯಾವ ಲೋಕಗಳನ್ನು ಕೊಟ್ಟ ಎಂಬುದಾಗಿ ತಿಳಿಸ್ತಾರೆ. ಆ ಒಂದು ವಿಚಾರವನ್ನ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ಮತ್ತೆ ಮುಂದೆ.